ಇತ್ತೀಚೆಗೆ ತಾಲೂಕಿನಲ್ಲಿ ಮೀಟರ್ ಬಡ್ಡಿ ದಂಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡ ಪ್ರಕರಣ ಮಾಸುವ ಮುನ್ನವೇ ನಿನ್ನೆ ಸಂಜೆ ನಿಟ್ಟೂರಿನಲ್ಲಿ ರಾಮಸ್ವಾಮಿ ಎಂಬುವವರು ಮೀಟರ್ ಬಡ್ಡಿ ದಂಧೆಯಿಂದಾಗಿ ಬೇಸತ್ತು ಆತ್ಮಹತ್ಯೆಗೆ ಶರಣಾಗಿರುವ ಘಟನೆ ನಡೆದಿದೆ. ಇತ್ತೀಚೆಗೆ ತಾಲೂಕಿನ ಮೀಟರ್ ಬಡ್ಡಿ ದಂಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡ ಪ್ರಕರಣ ಮಾಸುವ ಮುನ್ನವೇ ನಿನ್ನೆ ಸಂಜೆ ನಿಟ್ಟೂರಿನಲ್ಲಿ ರಾಮಸ್ವಾಮಿ ಎಂಬುವವರು ಮೀಟರ್ ಬಡ್ಡಿ ದಂಧೆಯಿಂದಾಗಿ ಬೇಸತ್ತು ಆತ್ಮಹತ್ಯೆಗೆ ಶರಣಾಗಿರುವ ಘಟನೆ ನಡೆದಿದೆ. ಮೃತ ರಾಮಸ್ವಾಮಿ ಗ್ರಾಮದ ಯೋಗೀಶ್ ಎಂಬುವವರ ಬಳಿ ಸಾಲ ಪಡೆದಿದ್ದರು. ಸುಮಾರು 3 ವರ್ಷಗಳ ಕಾಲ 10% ಬಡ್ಡಿಯನ್ನು ಕಟ್ಟುತ್ತಿದ್ದರು. ಆದರೂ ಸಹ ಇನ್ನೂ ಹೆಚ್ಚಿನ ಹಣಕ್ಕಾಗಿ ಒತ್ತಾಯಿಸುತ್ತಿದ್ದರಿಂದ ಬೇಸತ್ತು ನೇಣಿಗೆ ಶರಣಾಗಿದ್ದಾರೆ ಎಂದು ಕುಟುಂಬಸ್ಥರು ದೂರಿದ್ದಾರೆ. ಹಣಕ್ಕಾಗಿ ಒತ್ತಡ ಹೆಚ್ಚಿದ್ದರಿಂದ ಬಡ್ಡಿ ಹಣವನ್ನ ಕಟ್ಟಲಾಗದೆ ವ್ಯವಹಾರವನ್ನ ಸರಿಯಾಗಿ ನಡೆಸಲಾಗದೆ ಮನನೊಂದು ರಾಮಸ್ವಾಮಿ ಮಂಗಳವಾರ ಮಧ್ಯಾಹ್ನ ಮನೆಗೆ ಬಂದು ರೂಮಿನಲ್ಲಿ ನೇಣಿಗೆ ಶರಣಾಗಿದ್ದಾರೆ. ಸುಮಾರು ಹೊತ್ತಾದರೂ ಕೊಠಡಿಯ ಬಾಗಿಲನ್ನು ತೆರೆಯದಿರುವ ಕಾರಣ ಅನುಮಾನಗೊಂಡ ಪತ್ನಿ ಕೂಗಾಟ ನಡೆಸಿದ್ದಾರೆ. ಅಕ್ಕಪಕ್ಕದವರು ಬಂದು ಬಾಗಿಲನ್ನ ಬಡಿದಾಗ ನೇಣು ಹಾಕಿಕೊಂಡಿರುವುದು ಕಂಡುಬಂದಿದೆ. ಅಕ್ಕಪಕ್ಕದವರ ನೆರವಿನೊಂದಿಗೆ ಕುಟುಂಬಸ್ಥರು ತಕ್ಷಣ ಆಸ್ಪತ್ರೆಗೆ ಸಾಗಿಸಿದರಾದರೂ ಯಾವುದೇ ಪ್ರಯೋಜನವಾಗಿಲ್ಲ. ಮೀಟರ್ ಬಡ್ಡಿಗಾಗಿ ಒತ್ತಾಯಿಸಿದ್ದರಿಂದಲೇ ನನ್ನ ಪತಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂದು ರಾಮಸ್ವಾಮಿ ಪತ್ನಿ ಆರೋಪಿಸಿದ್ದಾರೆ. ಮೀಟರ್ ಬಡ್ಡಿಗಾಗಿ ಒತ್ತಾಯಿಸಿದವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಮೃತರ ಪತ್ನಿ ಗುಬ್ಬಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಗುಬ್ಬಿ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿ ಕಾನೂನು ಕ್ರಮ ಕೈಗೊಳ್ಳಲು ಮುಂದಾಗಿದ್ದಾರೆ. ಶವವನ್ನ ಗುಬ್ಬಿ ಸಾರ್ವಜನಿಕ ಆಸ್ಪತ್ರೆಗೆ ಸಾಗಿಸಿದ್ದಾರೆ. ತಾಲೂಕಿನಲ್ಲಿ ಹೆಚ್ಚಾಗಿರುವ ಮೀಟರ್ ಬಡ್ಡಿ ದಂಧೆಗೆ ಕಡಿವಾಣ ಹಾಕದಿದ್ದರೆ ಇನ್ನು ಅನೇಕರು ಆತ್ಮಹತ್ಯೆ ಹಾದಿ ಹಿಡಿಯಬೇಕಾಗುತ್ತದೆ. ತಕ್ಷಣ ಸಂಬಂಧಿಸಿದ ಅಧಿಕಾರಿಗಳು ತುರ್ತು ಕ್ರಮ ಕೈಗೊಂಡು ಮೀಟರ್ ಬಡ್ಡಿ ದಂಧೆಗೆ ಕಡಿವಾಣ ಹಾಕಬೇಕಿದೆ ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಏ ದುಡ್ಡು ಕೊಡೋ, ಇಲ್ಲ ಅಂದರೆ ನೇಣಾಕೆ ಸಾಯಂತ ಗಾಡಿ ಮಾಡ್ತಾನೆ. ಈಗ ಸುಮಾರು 3-4 ತಿಂಗಳಿಂದ ಇದೇ ಐತೆ. ಸುಮಾರು 8-10 ವರ್ಷದಿಂದ ನಾನು ಬಡ್ಡಿ ಕಟ್ಟಿ ಕಟ್ಟಿ ಸಾಕೈತೆ. ಅವನಿಂದ ನಾವು ಪಾಪರಿದ್ದೀವಿ, ನಾವು ಜೀವನ ಮಾಡೋಕ್ಕಾಗ್ತಾಯಿಲ್ಲ ಮಾವ. ನೇಣಾಕೆ ಅಂತಾರೆ ಬಾರ್ ಮಾವ ಅಂತ ಅವ್ನು. ಬೇಡ ಕಣಮ್ಮ, ಧೈರ್ಯ ಹೇಳಮ್ಮ, ಕಾನೂನು ಐತೆ, ಕಾನೂನು ಪಕ್ಕ ಹೋರಾಟ ಮಾಡೋಣ. ಅವ್ನಿಗೆ ಯಾರು ಬಡ್ಡಿ ಕೊಡೋ ಅಂತ ಕಾನೂನಲ್ಲಿ ಏನು ಹೇಳೈತ, ಬಡವ್ರ ಬಗ್ಗೆ ಹಿಂಗೆ ಮಾಡೋರು ಉದ್ಧಾರ ಇದು. ಆಮೇಲೆ ಅವ್ನು ದಿನ ಅವ್ನು ಯೋಗೀಶ್ ಆನಂದ್ ಮಾಡೋದು ಆಲ್ರೆಡಿ ಅವ್ನ ಮಗ ಚೇತು ನಾನು ಫೈನಾನ್ಸ್ ಬಿಟ್ಟರೆ ಫೈನಾನ್ಸ್ ಅವರು ಮಾಡ್ತಾನೆ. ಇವೆಲ್ಲ ಮಾಹಿತಿ ಕರೆಕ್ಟಾಗಿ ಮಾಡಿ ಸಿಗುತ್ತೆ, ಇವೆಲ್ಲ ತಪ್ಪು ಅಂಶ ಅಲ್ಲ. ಹಿಂಗಾರು ಬಡವ್ರು ಹೆಂಗೆ ಬದುಕೋದು? ಹಿಂಗಾಗಿ ಎದ್ಕೊಂಡು ಹೊಡಿತಾನೆ ಬಡಿತಾನೆ, ಏನೋ ಕೊಲೆ ಮಾಡ್ತಾನೆ. ಅವ್ನು ಬಲಿಷ್ಠ, ಅವನು ಬಲಿಷ್ಠ ಜನಾಂಗದವನು. ನಾವು ಸವಿತಾ ಸಮಾಜದವರು, ಅಲ್ಪಸಂಖ್ಯಾತರು, ನಮ್ಗೆ ಬಾಲಿಲ್ಲ, ನಮಗೆ ಶಕ್ತಿ ತುಂಬಾರಿಲ್ಲ, ನಮ್ಗೆ ಅನ್ಯಾಯ ಐತೆ, ಅವನಿಗೆ ಮಾಡ್ಕೊಂಡೆ ನಾವು ಸುಮ್ಮನೆ.
ಯೋಗೀಶ್ ಅಂದ್ರೆ ಯಾರು?
ಯೋಗೀಶ್ ಅಂದ್ರೆ ನಿಟ್ಟೂರನೇ ಅವನು, ಅವ್ರ ಷಡಾಕ್ಷರ ಪ್ರವೇಶ ಮಗ ಅವನು. ಅವ್ನು ಮೊದಲಿಂದಲೂ ಚೀಟಿ ಫೈನಾನ್ಸು ಬಡ್ಡಿ ಅವರು ಇದೇ ಮಾಡ್ಕೊಂಬಂದಿರೋದೆ.
ಸಾಲ ಎಷ್ಟು ಇಸ್ಕೊಂಡಿದ್ದಾರೆ?
ಸಾಲ ಒಂದು 3 ಲಕ್ಷ ಇಸ್ಕೊಂಡಿನಂತೆ ಒಂದು 8-10 ವರ್ಷದಿಂದ. 8-10 ವರ್ಷದಿಂದ ನಿರಂತರವಾಗಿ ಬಡ್ಡಿ ಕಟ್ಕೊಂಬಂದೆ. ಎಷ್ಟು ಅಂತ ಬಡ್ಡಿ ಕಟ್ಟೋಕ್ಕಾಗುತ್ತೆ? ಅವನು ಒಂದು ಅಂಗಡಿ ಮಾಡಿದ್ದ, 3-4 ಸೀಟ್ ಅಂಗಡಿ ನಡೀತಿತ್ತು. ಇಂದ ಬಡ್ಡಿ ಕಟ್ಟಿ ಕಟ್ಟಿ ಸಾಕಾಗಿ ಅಂಗಡಿನೂ ಕ್ಲೋಸ್ ಮಾಡಿ ಮನೇಲಿದ್ದ.
ಯಾವಾಗ ಘಟನೆ ಆಗಿದ್ದು? ಘಟನೆ ಆಗಿದ್ದು ಯಾವಾಗ?
ಇವತ್ತ ಮಧ್ಯಾಹ್ನ 4:45.
ಗೊತ್ತು ನಿಮ್ಗೆ ಮಾಹಿತಿ ಹೇಳಿದ್ದೆ ಅದು.
ನನಗೆ ಅವ್ನ ಹೆಂಡ್ತಿನೇ ಫೋನ್, ನನ್ನ ನಾದ್ನಿನೇ, ನಮ್ಮ ಅಕ್ಕ ಮಗಳನ್ನ ಕೊಟ್ಟಿದ್ದು, ಅವಳೇ ಫೋನ್ ಮಾಡಿಳು. ಮಾವ ಏ ವಿಷಯ ಗಾಡಿ ಮಾಡ್ತಾನೆ, ನಮ್ಮ ಮನೆ ನೇಣಾಯ್ಕೊಂತ ರೂಮ್ಗೆ ಹೋಗ್ತಾರೆ, ಬಡ ಬರ್ ಬನ್ನಿ ಮಾವ ಅಂತಂದು. ಅಷ್ಟೊತ್ತು ಹೋದೆ. ಅಕ್ಕ ಅವ್ಳು ಕೂಗಾಡ್ದಾಗ ಅಕ್ಕಪಕ್ಕದಲ್ಲಿ ಹೋಗಿ ಡೋರು ಒದ್ದಿ ಕರ್ ತೆಗೆದು ಅವನು ಹಾಕಿ ಕುಯ್ದಾರೆ. ಅಷ್ಟೊತ್ತಿಗೆ ದೊಡ್ಡ ಜೀವ ಆಯ್ತು ಅಂತ ಹೇಳಿದ್ರು.
ಹೆಂಡತಿ ಮನೇಲೇ ಇದ್ದಾರೆ.
ಹೆಂಡತಿ ಮನೇಲಿ ಇದ್ದಾರೆ, ಕೂಗಾಡ್ಯಾರೆ. ಇವನು ಯೋಗಿಷನ ಗಾಡಿ ಮಾಡ್ತಿದ್ನಂತಲ್ಲ, ಹಣ ಕೊಡ್ತೀವಿ ಹೋಗೋಣ ಕೊಡ್ತೀವಿ ಹೋಗೋಣ ಅಂತ ಒಂದು ಅಂತ ಅನ್ಬೇಕಾದ್ರೆ ಅವ ಏನು ಮಾಡೋರು, ಒಳಗೆ ಹೋಗಿ ನೇಣು ಹಾಕ್ಯಂಡ.
ಎಷ್ಟು ಕಟ್ಟಿದ್ದಾರೆ ಬಡ್ಡಿ ಎಲ್ಲ?
ಸರ್, ನಿರಂತರವಾಗಿ ಲೆಕ್ಕಕ್ಕೆ ಇಲ್ಲ ಸರ್.
ನಿನ್ಗೆ ಏಜ್ ಎಷ್ಟಮ್ಮ? 20.